ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ನಾನು ನಿಮ್ಮ ವಾಸುದೇವ್ ಗುರುಜಿ ಮಾತನಾಡ್ತಾ ಇರೋದು. ನೋಡಿ ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋದಲ್ಲಿ ಅಥವಾ ಒಂದು ಸಂಚಿಕೆಯಲ್ಲಿ ಏನಪ್ಪ ತಿಳಿಸಿಕೊಡ್ತಾ ಇದ್ದೀನಿ ಅಂದರೆ ವೀಕ್ಷಕರೇ, ನೀವು ಯಾರನ್ನಾದರೂ ಅಥವಾ ಅವರ ಸ್ತ್ರೀಯನ್ನು ನೀವು ಸಂಭೋಗ ವಶೀಕರಣ ಮಾಡಿಕೋಬೇಕಂದ್ರೆ ವೀಕ್ಷಕರೇ, ನಾನು ಇವತ್ತು ಒಂದು ತಂತ್ರ ಹೇಳ್ತೇನೆ. ಆ ತಂತ್ರವನ್ನು ಮಾಡಿ ಸಾಕು ವೀಕ್ಷಕರೇ. ಅವರು ಎಲ್ಲೇ ಇರಲಿ, ಯಾವುದರ ಒಂದು ಜಾಗದಲ್ಲಿರಲಿ ವೀಕ್ಷಕರೇ, ಸಂಪೂರ್ಣವಾಗಿ ನೀವು ಎಷ್ಟು ದಿನದಲ್ಲಿ ಅಂತೀರಾ ಅಷ್ಟು ದಿನದಲ್ಲಿ ಅವರಾಗಿ ಅವರೇ ನಿಮ್ಮ ಹತ್ತಿರ ಬರ್ತಾರೆ ವೀಕ್ಷಕರೇ. ಹೌದು, ಏನು ಮಾಡಬೇಕಪ್ಪ ಅಂತ ನಾನು ಹೇಳ್ತೀನಿ ವೀಕ್ಷಕರೇ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟ್ ತಿಳಿಸಿ ವೀಕ್ಷಕರೇ. ನಿಮ್ಮದು ಯಾವುದೇ ಒಂದು ಕಠಿಣ ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿ ಸಮಸ್ಯೆ, ಅತ್ತೆ ಸೊಸೆ ಕಿರಿಕಿರಿ, ವಿದ್ಯಾಭ್ಯಾಸದಲ್ಲಿ, ಹಣಕಾಸಿಂದು ಯಾವುದೇ ಒಂದು ಪ್ರಾಬ್ಲಮ್ ಆಗಿರ್ಬೋದು ವೀಕ್ಷಕರೇ, ಡಿಸ್ಪ್ಲೇನಲ್ಲಿ ಗುರೂಜಿ ನಂಬರ್ ಕಾಣ್ತಾ ಇದೆ, ಅದಕ್ಕೊಂದು ಹೋಗಿ ಕಾಲ್ ಮಾಡಿ ಸಾಕು. ನಿಮ್ಮದು ಯಾವುದೇ ಕಠಿಣ ಗುಪ್ತ ಸಮಸ್ಯೆ ಇದ್ದರೂ ವೀಕ್ಷಕರೇ, ಕೇವಲ ಎರಡೇ ಎರಡು ದಿನದಲ್ಲಿ ಸಂಪೂರ್ಣವಾಗಿ ಶಾಶ್ವತ ಪರಿಹಾರ ಸಿಗುತ್ತದೆ ವೀಕ್ಷಕರೇ. ಹೌದು, ಒಂದು ಸಲ ಕಾಲ್ ಮಾಡಿ ವಿಚಾರ ಮಾಡಿ, ಅದು ನಿಮಗೆ ಮಾಡೋಕ್ಕಾಗಲಿಲ್ಲ ಅಂದರೆ ಒಂದು ಸಲ ಕಾಲ್ ಮಾಡಿ ವಿಚಾರಿಸಿ, ಅದೇನಿದೆ ನಾವೆಲ್ಲ ಪರಿಹಾರ ಮಾಡಿಕೊಡ್ತೇವೆ. ಹೌದಾ ವೀಕ್ಷಕರೇ? ನೀವು ಏನು ಮಾಡಬೇಕಪ್ಪ ಅಂದರೆ, ಎರಡು ಲವಂಗವನ್ನು ತಗೊಂಡು ವೀಕ್ಷಕರೇ, ಆ ಒಂದು ದಾರವನ್ನು ತಗೋಬೇಕಾಗುತ್ತೆ. ದಾರವನ್ನು ತಗೊಂಡು ಒಂದು ಎಲೆ, ಒಂದು ಲವಂಗ ಮೇಲೆ ದಾರ ಎರಡು ಲವಂಗಕ್ಕೆ ಕಟ್ಟಿಬಿಟ್ಟು ವೀಕ್ಷಕರೇ, ನೀವು ಏನು ಮಾಡಬೇಕಂದ್ರೆ, ಒಂದು ಎಕ್ಕದ ಗಿಡದ ಮೇಲೆ ವೀಕ್ಷಕರೇ, ಆ ಗಿಡದ ಮೇಲೆ ಹೋಗಿ ಕಟ್ಟಿ ವೀಕ್ಷಕರೇ, ಅಲ್ಲೇ ಒಂದು ಮಂತ್ರವನ್ನು ಪಠನೆ ಮಾಡಬೇಕಾಗುತ್ತೆ. ಆ ಮಂತ್ರವನ್ನು ಏನಪ್ಪ ಅಂದರೆ, ಓಂ ಕಟ್ಟ ಕಟ್ಟ ಸರ್ವದದ್ದಾಡ ಕಟ್ಟ ಕಟ್ಟಿನಲ್ಲಿ ಕಟ್ಟ ಜಡತಿ ಕಟ್ಟ ಇಂದು ಕಂಡಂಥ ದೋಷ ಮುಂದೆ ಎಂದು ಕಾಣಬಾರದು ಅಂತ ಹೇಳಿ ಫಟ್ ಸ್ವಾಹ ಅಂತ ಹೇಳಿ ಅದನ್ನು ಕಟ್ಬಿಟ್ಟು ಹಿಂತಿರುಗಿ ಬನ್ನಿ ಸಾಕು. ಅವರಾಗೆ ಅವರೇ ನಿಮ್ಮ ಹತ್ರ ವೀಕ್ಷಕರೇ ಸಂಪೂರ್ಣವಾಗಿ ಬಂದಿರ್ತಾರೆ ವೀಕ್ಷಕರೇ. ಹೌದು, ನಾನು ಹೇಳಿದ್ನಲ್ಲ, ಈ ಥರ ಮಾಡಿ, ಅದು ಏನಿದೆಲ್ಲ ಒಳ್ಳೆಯದಾಗುತ್ತೆ. ನಮಸ್ಕಾರ, ಧನ್ಯವಾದಗಳು ವೀಕ್ಷಕರೇ.